ಎಲ್ರಿಗೂ ನಮಸ್ಕಾರ. ಜೀವ ವಿಮೆ ಅಂತ ತಕ್ಷಣ ನಮ್ಮೆಲ್ಲರ ತಲೆಗೆ ಬರೋದು ಒಂದೇ, ಅಕಾಲಿಕ ಮರಣ ಆದ್ರೆ ಕುಟುಂಬಕ್ಕೆ ಆರ್ಥಿಕ ಭದ್ರತೆ ಕೊಡುವ ಒಂದು ಸಾಧನ ಅಂತ. ಆದ್ರೆ ನಾವು ಅಂದುಕೊಂಡಿರೋದ್ಕಿಂತ ಹೆಚ್ಚಾಗಿ ಜೀವ ವಿಮೆಗೆ ಕೆಲವು ಅಚ್ಚರಿಯ, ತುಂಬಾನೇ ಶಕ್ತಿಯುತವಾದ ಉಪಯೋಗಗಳಿವೆ. ಬನ್ನಿ, ಇವತ್ತಿನ ವಿಶ್ಲೇಷಣೆಯಲ್ಲಿ ಜೀವ ವಿಮೆಯ ಆ ಗುಪ್ತ ಶಕ್ತಿಗಳು ಯಾವುವು ಅಂತ ನೋಡೋಣ. ಹೌದು, ಈ ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ಆಶ್ಚರ್ಯ ಆಗ್ಬೋದು, ಆದ್ರೆ ಇದು ಸತ್ಯ. ನಮ್ಮ ವಿಮಾ ಪಾಲಿಸಿ ಅನ್ನೋದು ಕೇವಲ ಮರಣದ ನಂತರ ಸಿಗೋ ಪರಿಹಾರ ಮಾತ್ರ ಅಲ್ಲ, ಅದು ನಮ್ಮ ಜೀವನದ ಬೇರೆ ಬೇರೆ ಪ್ರಮುಖ ಆರ್ಥಿಕ ಗುರಿಗಳನ್ನು ರಕ್ಷಿಸೋ ಒಂದು ಅದ್ಭುತ ಕವಚ ಕೂಡ ಆಗಬಲ್ಲದು. ಅದು ಹೇಗೆ ಸಾಧ್ಯ? ಬನ್ನಿ ನೋಡೋಣ. ಈ ವಿಶ್ಲೇಷಣೆಯನ್ನ ನಾವು ಡಾಕ್ಟರ್ Sudheendra S G ಅವರ ಸಂಶೋಧನೆಯ ಆಧಾರದ ಮೇಲೆ ಸಿದ್ಧಪಡಿಸಿದ್ದೇವೆ. ಅವರ ಆಳವಾದ ಒಳನೋಟಗಳ ಮೂಲಕ ನಾವು ಮೂರು ಪ್ರಮುಖ ಅಂಶಗಳನ್ನ ನೋಡಲಿದ್ದೇವೆ. ಜೀವವಿಮೆ ಅನ್ನೋದು ನಮ್ಮ ಕುಟುಂಬ, ನಮ್ಮ ವ್ಯಾಪಾರ ಮತ್ತು ನಮ್ಮ ಆಸ್ತಿಯನ್ನು ಹೇಗೆ ರಕ್ಷಿಸಬಹುದು ಅನ್ನೋದನ್ನ ವಿವರವಾಗಿ ತಿಳಿಯೋಣ. ಸರಿ, ಹಾಗಾದ್ರೆ ನಮ್ಮ ಮೊದಲನೇ ವಿಷಯಕ್ಕೆ ಬರೋಣ. ನಮ್ಮ ಕುಟುಂಬಕ್ಕಾಗಿ ಯಾರೂ ಮುಟ್ಟಕ್ಕಾಗದ ಒಂದು ಅಚಲವಾದ ಆರ್ಥಿಕ ಕೋಟೆಯನ್ನ ಕಟ್ಟೋದು ಹೇಗೆ? ಇದಕ್ಕೆ ಉತ್ತರ ವಿವಾಹಿತ ಮಹಿಳೆಯರ ಆಸ್ತಿ ಕಾಯ್ದೆಯಲ್ಲಿದೆ. ಒಂದು ಉದಾಹರಣೆ ನೋಡೋಣ. ಅಜಯ್ ಅಂತ ಒಬ್ರು ಸಣ್ಣ ಉದ್ಯಮಿ ಇದ್ದಾರೆ ಅಂದ್ಕೊಳ್ಳಿ. ಅವರ ವ್ಯಾಪಾರಕ್ಕಾಗಿ ಸ್ವಲ್ಪ ಸಾಲ ಮಾಡಿದ್ದಾರೆ. ಸಹಜವಾಗಿಯೇ ತಮ್ಮ ಕುಟುಂಬಕ್ಕಾಗಿ ಒಂದು ವಿಮಾ ಪಾಲಿಸಿ ಕೂಡ ಮಾಡಿಸಿದ್ದಾರೆ. ಆದರೆ ಅವ್ರಿಗೊಂದು ಆತಂಕ ಇದೆ. ಒಂದು ವೇಳೆ ತಮಗೇನಾದ್ರೂ ಆದ್ರೆ ವಿಮೆಯಿಂದ ಬರೋ ಹಣ ಸಾಲ ಕೊಟ್ಟವರ ಪಾಲಾಗಿ ತನ್ನ ಕುಟುಂಬಕ್ಕೆ ಏನೂ ಸಿಗದೆ ಹೋಗ್ಬೋದಾ ಅಂತ. ಇದೊಂದು ದೊಡ್ಡ ಸಮಸ್ಯೆ ಅಲ್ವಾ? ಇದಕ್ಕೆ ಪರಿಹಾರ ಇದೆಯಾ? ಖಂಡಿತ ಪರಿಹಾರ ಇದೆ. ಅದುವೇ ಹದಿನೆಂಟುನೂರ ಎಪ್ಪತ್ನಾಲ್ಕರ ವಿವಾಹಿತ ಮಹಿಳೆಯರ ಆಸ್ತಿ ಕಾಯ್ದೆ. ಈ ಕಾಯ್ದೆಯ ಸೆಕ್ಷನ್ ಆರರ ಅಡಿಯಲ್ಲಿ ಪಾಲಿಸಿ ತೆಗೆದುಕೊಂಡಾಗ ಏನಾಗುತ್ತೆ ಅಂದ್ರೆ, ಆ ಪಾಲಿಸಿ ಪಾಲಿಸಿದಾರನ ವೈಯಕ್ತಿಕ ಆಸ್ತಿಯಿಂದ ಸಂಪೂರ್ಣವಾಗಿ ಬೇರೆಯಾಗುತ್ತೆ. ಬದಲಾಗಿ ಅವರ ಪತ್ನಿ ಮತ್ತು ಮಕ್ಕಳ ಹೆಸರಿನಲ್ಲಿ ಒಂದು ಕಾನೂನುಬದ್ಧ ಟ್ರಸ್ಟ್ ಆಗಿ ಬದಲಾಗುತ್ತೆ. ಈ ಕಾಯ್ದೆಯ ವಿಶೇಷತೆಗಳೇನು ಗೊತ್ತಾ? ಈ ಪಾಲಿಸಿಯ ಹಣವನ್ನ ಸಾಲ ಕೊಟ್ಟವರು, ನ್ಯಾಯಾಲಯಗಳು, ಅಷ್ಟೇ ಯಾಕೆ ಪಾಲಿಸಿ ಮಾಡಿದ ವ್ಯಕ್ತಿ ಕೂಡ ಮುಟ್ಟೋಕಾಗೋದಿಲ್ಲ. ಆ ಹಣ ನೇರವಾಗಿ ಯಾವುದೇ ಅಡೆತಡೆ ಇಲ್ಲದೆ ಅವರ ಪತ್ನಿ ಮತ್ತು ಮಕ್ಕಳಿಗೆ ಮಾತ್ರ ಸೇರತ್ತೆ. ಇದು ನಿಜಕ್ಕೂ ಒಂದು ಅದ್ಭುತ ರಕ್ಷಣೆ. ನೋಡಿ, ಈ ಹೋಲಿಕೆ ನೋಡಿದ್ರೆ ವ್ಯತ್ಯಾಸ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸಾಮಾನ್ಯ ಪಾಲಿಸಿಯಿಂದ ಬರೋ ಹಣ ನಮ್ಮ ಆಸ್ತಿಯ ಭಾಗವಾಗಿರುತ್ತೆ, ಹಾಗಾಗಿ ಸಾಲಗಾರರು ಅದರ ಮೇಲೆ ಹಕ್ಕು ಸಾಧಿಸ್ಬೋದು. ಆದರೆ M W P ಕಾಯ್ದೆಯ ಪಾಲಿಸಿ ಒಂದು ಪ್ರತ್ಯೇಕ ಟ್ರಸ್ಟ್ ಆಗಿರೋದ್ರಿಂದ ಅದು ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತೆ. ಇದು ನಮ್ಮ ಕುಟುಂಬಕ್ಕೆ ಸಿಗೋ ಅತಿ ದೊಡ್ಡ ರಕ್ಷಣೆ ಅಂತ ಹೇಳ್ಬೋದು. ಸರಿ, ಕುಟುಂಬದ ರಕ್ಷಣೆ ಆಯಿತು. ಈಗ ವ್ಯಾಪಾರದ ರಕ್ಷಣೆಯತ್ತ ಹೋಗೋಣ. ಪ್ರತಿಯೊಂದು ಬಿಸ್ನೆಸ್ಗೂ ಒಬ್ಬ ಅತ್ಯಂತ ಮೌಲ್ಯಯುತ ವ್ಯಕ್ತಿ ಅಥವಾ ಎಂ ವಿ ಪಿ ಇರ್ತಾರೆ. ಒಂದು ವೇಳೆ ಆ ವ್ಯಕ್ತಿಯನ್ನ ಕಳ್ಕೊಂಡ್ರೆ ಆಗುವ ನಷ್ಟವನ್ನ ಹೇಗೆ ಸರಿದೂಗಿಸೋದು? ಒಂದು ಕ್ಷಣ ಯೋಚನೆ ಮಾಡಿ. ನಿಮ್ಮ ಕಂಪನಿಯಲ್ಲಿ ಆ ಥರದ ವ್ಯಕ್ತಿ ಯಾರಿರಬಹುದು? ಅವರ ಜ್ಞಾನ, ಕೌಶಲ್ಯ ಅಥವಾ ಸಂಪರ್ಕಗಳ ಮೇಲೆ ನಿಮ್ಮ ಇಡೀ ವ್ಯಾಪಾರದ ಯಶಸ್ಸು ನಿಂತಿರ್ಬೋದಾ? ಅವರ ಅನುಪಸ್ಥಿತಿ ನಿಮ್ಮ ವ್ಯವಹಾರಕ್ಕೆ ದೊಡ್ಡ ಆಘಾತ ಕೊಡ್ಬೋದಲ್ವೇ?
ಇದಕ್ಕಾಗಿಯೇ ಕೀ-ಮ್ಯಾನ್ ಇನ್ಶೂರೆನ್ಸ್ ಅನ್ನೋದಿರೋದು. ಇದನ್ನ ಒಂದ್ ರೀತಿ ಬಿಸ್ನೆಸ್ ರಕ್ಷಾ ಕವಚ ಅಂತಾನೂ ಕರೀಬೋದು. ಉದಾಹರಣೆಗೆ, ಒಂದು ರೆಸ್ಟಾರೆಂಟ್ನ ಯಶಸ್ಸು ಅಲ್ಲಿನ ಬಾಣಸಿಗರ ಕೈರುಚಿಯ ಮೇಲೆ ನಿಂತಿರುತ್ತೆ. ಅವ್ರಿಗೇನಾದ್ರೂ ಆದ್ರೆ ವಿಮೆ ಹಣ ಅವರ ಕುಟುಂಬಕ್ಕೆ ಹೋಗಲ್ಲ, ಬದಲಿಗೆ ಆ ರೆಸ್ಟಾರೆಂಟ್ಗೆ ಸಿಗುತ್ತೆ. ಹಾಗಾದ್ರೆ ಇದು ಕೆಲಸ ಮಾಡೋದು ಹೇಗೆ? ತುಂಬಾ ಸರಳ. ಮೊದಲು ಕಂಪನಿ ತನ್ನ ಕೀ ಮ್ಯಾನ್ ಯಾರು ಅಂತ ಗುರುತಿಸುತ್ತೆ. ನಂತರ ಅವರ ಹೆಸರಲ್ಲಿ ಪಾಲಿಸಿ ತೆಗೆದು ಪ್ರೀಮಿಯಂ ಅನ್ನು ಕಂಪನಿಯೇ ಕಟ್ಟುತ್ತೆ. ಒಂದು ವೇಳೆ ಆ ಪ್ರಮುಖ ವ್ಯಕ್ತಿಗೆ ಏನಾದ್ರೂ ಆದ್ರೆ ವಿಮೆಯಿಂದ ಬರೋ ಹಣ ನೇರವಾಗಿ ಕಂಪನಿಗೆ ಸಿಗುತ್ತೆ. ಆ ಹಣವನ್ನು ಬಳಸಿ ಕಂಪನಿ ಆರ್ಥಿಕ ಸಂಕಷ್ಟದಿಂದ ಪಾರಾಗಿ ಅವರ ಜಾಗಕ್ಕೆ ಹೊಸಬರನ್ನ ನೇಮಿಸಿಕೊಂಡು ವ್ಯವಹಾರವನ್ನು ಸ್ಥಿರವಾಗಿ ಮುಂದುವರಿಸಿಕೊಂಡು ಹೋಗ್ಬೋದು. ಹಾಗಾದ್ರೆ ಈ ಕೀ ಮ್ಯಾನ್ ಅಂದ್ರೆ ಯಾರು? ಅವರು ಕಂಪನಿಯ ಮಾಲೀಕರೇ ಆಗಿರಬೇಕು ಅಂತೇನಿಲ್ಲ. ನಾವು ನೋಡಿದ ಬಾಣಸಿಗರ ಉದಾಹರಣೆಯಂತೆ ಕಂಪನಿಗೆ ಹೆಚ್ಚು ಆದಾಯ ತಂದುಕೊಡುವ ಸೇಲ್ಸ್ ಪರ್ಸನ್, ಕಷ್ಟದ ಪ್ರಾಜೆಕ್ಟ್ಗಳನ್ನು ನಿಭಾಯಿಸುವ ಮ್ಯಾನೇಜರ್ ಅಥವಾ ವಿಶೇಷ ತಾಂತ್ರಿಕ ಜ್ಞಾನ ಇರೋ ಯಾವುದೇ ವ್ಯಕ್ತಿ ಕೂಡ ಕೀ ಮ್ಯಾನ್ ಆಗಬಹುದು. ಚುರುಕಿನಲ್ಲಿ, ಯಾರು ಇಲ್ಲದಿದ್ರೆ ಕಂಪನಿಗೆ ದೊಡ್ಡ ಆರ್ಥಿಕ ಹೊಡೆತ ಬೀಳುತ್ತೋ ಅವರೇ ಪ್ರಮುಖ ವ್ಯಕ್ತಿ. ಈಗ ನಮ್ಮ ಮೂರನೇ ಮತ್ತು ಅಂತಿಮ ವಿಷಯಕ್ಕೆ ಬರೋಣ. ನಮ್ಮಲ್ಲಿ ಹೆಚ್ಚಿನವರ ಜೀವನದ ಅತಿದೊಡ್ಡ ಕನಸು ಒಂದು ಸ್ವಂತ ಮನೆ. ಆದರೆ ಆ ಕನಸಿನ ಜೊತೆಗೆ ಬರುವ ದೊಡ್ಡ ಗೃಹ ಸಾಲದ ಹೊರೆ ನಮ್ಮ ಕುಟುಂಬಕ್ಕೆ ಸಮಸ್ಯೆ ಆಗದಂತೆ ನೋಡ್ಕೊಳ್ಳೋದು ಹೇಗೆ? ರಿಯಾ ಮತ್ತು ಸಮೀರ್ ಅವರ ಉದಾಹರಣೆ ನೋಡೋಣ. ಎಷ್ಟೋ ಕನಸುಗಳನ್ನ ಹೊತ್ತು ತಮ್ಮ ಮೊದಲ ಮನೆಯನ್ನ ಖರೀದಿಸಿದ್ದಾರೆ. ಮನೆಯ ಖುಷಿ ಒಂದ್ ಕಡೆ, ಆದರೆ ಇಪ್ಪತ್ತು ಮೂವತ್ತು ವರ್ಷಗಳ ದೊಡ್ಡ ಸಾಲದ ಹೊರೆ ಇನ್ನೊಂದ್ ಕಡೆ. ಸಾಲ ತೀರಿಸುವ ಮುಖ್ಯ ವ್ಯಕ್ತಿಗೆ ಏನಾದ್ರೂ ಆದ್ರೆ ಕುಟುಂಬ ಬೀದಿಗೆ ಬರುವ ಪರಿಸ್ಥಿತಿ ಉಂಟಾಗಬಹುದಾ ಅನ್ನೋ ಆತಂಕ ಸಹಜವಾಗಿಯೇ ಇರುತ್ತೆ. ಇದಕ್ಕೆ ಪರಿಹಾರವೇ ಮಾರ್ಟ್ಗೇಜ್ ರಿಡೆಂಪ್ಷನ್ ಇನ್ಶೂರೆನ್ಸ್ ಅಥವಾ ಎಂಆರ್ಐ. ಇದೊಂದು ವಿಶೇಷವಾದ ಜೀವ ವಿಮಾ ಪಾಲಿಸಿ. ಇದರ ಒಂದೇ ಒಂದು ಉದ್ದೇಶ ಗೃಹ ಸಾಲವನ್ನ ತೀರಿಸೋದು. ಅಂದ್ರೆ ಪಾಲಿಸಿದಾರನ ಅನುಪಸ್ಥಿತಿಯಲ್ಲೂ ವಿಮಾ ಕಂಪನಿ ನೇರವಾಗಿ ಬ್ಯಾಂಕಿಗೆ ಸಾಲದ ಬಾಕಿ ಹಣವನ್ನ ಕಟ್ಟಿ ಕುಟುಂಬಕ್ಕೆ ಮನೆಯನ್ನ ಉಳಿಸ್ಕೊಡುತ್ತೆ. ಈ ಚಾರ್ಟ್ ನೋಡಿದ್ರೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಸಾಲದ ಕಂತುಗಳನ್ನ ಕಟ್ಟಿದ ಹಾಗೆ ಸಾಲದ ಮೊತ್ತ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಈ ವಿಮೆಯ ಕವರೇಜ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸಾಲ ಮತ್ತು ವಿಮೆ ಎರಡು ಒಟ್ಟಿಗೆ ಕಡಿಮೆ ಆಗೋದ್ರಿಂದ ಇದರ ಪ್ರೀಮಿಯಂ ಕೂಡ ಸಾಮಾನ್ಯ ಪಾಲಿಸಿಗೆ ಹೋಲಿಸಿದರೆ ಕಡಿಮೆ ಇರುತ್ತೆ. ಹಾಗಾದ್ರೆ ನಾವಿವತ್ತು ಚರ್ಚೆ ಮಾಡಿದ ಈ ಮೂರು ವಿಷಯಗಳನ್ನ ಒಟ್ಟಿಗೆ ನೋಡೋಣ. ಇದರಿಂದ ನಮ್ಗೆ ಏನ್ ಗೊತ್ತಾಗತ್ತೆ ಅಂದ್ರೆ, ಜೀವ ವಿಮೆ ಅನ್ನೋದು ಕೇವಲ ಒಂದು ಪಾಲಿಸಿ ಅಲ್ಲ. ಬದಲಿಗೆ ಅದು ನಮ್ಮ ಕುಟುಂಬ, ವ್ಯಾಪಾರ ಮತ್ತು ಆಸ್ತಿಯನ್ನ ರಕ್ಷಿಸಲು ಬಳಸಬಹುದಾದ ಒಂದು ಬಹುಮುಖಿ ಆರ್ಥಿಕ ಸಾಧನ. ಈ ಕೋಷ್ಟಕ ಎಲ್ಲವನ್ನೂ ಸ್ಪಷ್ಟವಾಗಿ ಹೇಳುತ್ತೆ. ಎಂಡಬ್ಲ್ಯೂಪಿ ಕಾಯ್ದೆಯ ಪಾಲಿಸಿ ಕುಟುಂಬದ ಆಸ್ತಿಯನ್ನು ರಕ್ಷಿಸಿದರೆ ಅದರ ಫಲಾನುಭವಿಗಳು ಪತ್ನಿ ಮತ್ತು ಮಕ್ಕಳು. ಕೀಮ್ಯಾನ್ ಇನ್ಶೂರೆನ್ಸ್ ವ್ಯಾಪಾರದ ಸ್ಥಿರತೆಯನ್ನು ಕಾಪಾಡಿದರೆ ಅದರ ಲಾಭ ಕಂಪನಿಗೆ ಸಿಗುತ್ತೆ. ಮತ್ತು ಎಂಆರ್ಐ ನಮ್ಮ ಮನೆಯನ್ನು ರಕ್ಷಿಸಿ ಸಾಲವನ್ನ ತೀರಿಸುವ ಮೂಲಕ ಕುಟುಂಬಕ್ಕೆ ನೆರವಾಡುತ್ತೆ.
ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ನಿಮ್ಮನ್ನು ಚಿಂತನೆಗೆ ಹಚ್ಚಲು ಇಷ್ಟಪಡ್ತೇನೆ. ಜೀವ ವಿಮೆಯನ್ನ ಹೇಗೆ ನೋಡಬೇಕು? ಕೇವಲ ತೆರಿಗೆ ಉಳಿಸೋ ಅಥವಾ ಮರಣ ಪರಿಹಾರದ ಸಾಧನವಾಗಿಯೋ, ಅಥವಾ ನಮ್ಮ ಪ್ರತಿಯೊಂದು ಆರ್ಥಿಕ ಗುರಿಯನ್ನ ರಕ್ಷಿಸುವ ಒಂದು ಶಕ್ತಿಯುತ ಆಯಕಟ್ಟಿನ ಯೋಜನೆಯಾಗಿಯೋ? ಯೋಚನೆ ಮಾಡಿ.